Garuda Express, an international courier service.
Raajakumara ಇಂದಿನವರೆಗೂ ಕೂಡ ಚಿತ್ರಮಂದಿರಗಳಲ್ಲಿ ಸದ್ದು ಮಾಡ್ತಾನೇ ಇದೆ. ಈ ಚಿತ್ರವು kannada ದ ಕುವರರಾದ ರಾಜಕುಮಾರರನ್ನು ನೆನಪಿಸುವ ಕಾರಣದಿಂದ ರಾಜ್ಕುಮಾರ್ ಅವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಚಿತ್ರವನ್ನ ಆನಂದಿಸ್ತಾ ಇದ್ದಾರೆ. ಮಾರ್ಚ್ 24ರಂದು ಬಿಡುಗಡೆಯಾದ ಈ ಚಿತ್ರ 20 ದಿನಗಳತ್ತ ಯಶಸ್ವಿಯಾಗಿ ಹೆಜ್ಜೆ ಹಾಕ್ತಾ ಇದೆ. ಇಲ್ಲಿಯವರೆಗಿನ ಈ ಚಿತ್ರದ ಕಲೆಕ್ಷನ್ ಸುಮಾರು 67ರಿಂದ 70 ಕೋಟಿಗಳಾಗಿದ್ದು ಬಾಕ್ಸ್ ಆಫೀಸ್ನಲ್ಲಿ ತನ್ನದೇ ಆದ ದಾಖಲೆಯನ್ನ ನಿರ್ಮಿಸಿದೆ. ಪ್ರಿಯಾ ಆನಂದ್ ಅವರು ಈ ಚಿತ್ರದಲ್ಲಿ ಪುನೀತರ ಜೊತೆ ಕಟ್ಟಿದ್ದು ಅನಂತ್ನಾಗ್, ಶರತ್ ಕುಮಾರ್, ಅವಿನಾಶ್, ದತ್ತಾತ್ರೇಯ, ಅಚ್ಯುತ್ ಕುಮಾರ್ ರಂತಹ ಅತಿರಥ ಮಹಾರಥರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಇನ್ನು ಸಂಗೀತ ನಿರ್ದೇಶಕ ಬಿ ಹರಿಕೃಷ್ಣ ಅವರು ವಿಶೇಷವಾಗಿ ಕನ್ನಡಿಗರಿಗೆ ಪ್ರಿಯವಾದ ಆಡಿಸಿ ನೋಡು ಬೀಳಿಸಿ ನೋಡು ಹಾಡಿಗೆ ಸ್ವಲ್ಪ ಹೊಸ ಬಣ್ಣ ಹಚ್ಚಿದ್ದಾರೆ. ಇನ್ನು ಮುಂದೆ ಎಷ್ಟು ರೆಕಾರ್ಡ್ ಮಾಡುತ್ತೆ ಅಂತ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.